ಮೆಣಸಿನ್ಕಾಯಿ ಬಜ್ಜಿ, ಹೀರೆಕಾಯಿ ಬಜ್ಜಿ, ಬಾಳೆಕಾಯಿ ಬಜ್ಜಿ, ಕ್ಯಾಪ್ಸಿಕಮ್ಮು, ಉದ್ದಿನವಡೆ, ಮಸಾಲೆ ವಡೆ, ಈರುಳ್ಳಿ ಬೋಂಡ, ಆಲೂ ಬೋಂಡ.
ಹಾ
ಅಂದ್ರೆ ಮಂಡಕ್ಕಿ ನಾಲ್ಕು ತರ ಮಂಡಕ್ಕಿ, ಒಗ್ಗರಣೆ ಮಂಡಕ್ಕಿ, ಗಿರ್ಮಿಟ್ಟು, ನರ್ಗೀಸು, ಖಾರ ಮಂಡಕ್ಕಿ. ಅಜ್ವಾನ, ಅಜ್ವಾನ, ಉಪ್ಪು, ಈರುಳ್ಳಿ, ಮೆಣಸಿನ್ಕಾಯಿ ಹೆಚ್ಚಿರ್ತೀವಣ್ಣ, ಅದೆಲ್ಲ ಹಾಕ್ತಿವಿ.
ಜೀರಿಗೆ, ಹಾ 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 ಹೌದಾ? ಹಾ
ಒಂದ್ ಸ್ವಲ್ಪ ಹಂಗೆ ಕಡಲೆ ಹಿಟ್ಟು ಹಾಕ್ಯಂತೀವಿ ಇದ್ರ ಜೊತೆಗೆ.
ಕಡಲೆ ಹಿಟ್ಟು ಹಾಕ್ತೀರಾ?
ಹೌದಾ?
ಹಾ, ರೆಡಿ ಆಯ್ತಾ? ಗಿರ್ಮಿಟ್ ಮಾಡ್ತಾ ಇದ್ದೀರಾ?
ಹಾ, ಇದು ನಾವು ಮಸಾಲೆ ಮಾಡ್ಕೊಂಡಿರ್ತೀವಿ, ಮಸಾಲೆ ಹಾಕ್ತಿವಿ.
ಹಾ, ತೋರಿಸಿ. ಮಸಾಲೆ ಮಾಡ್ಕೊಂಡಿರ್ತೀರಾ?
ಹಾ, ಇದು ಹುರ್ಗಡ್ಲೆ ಹಿಟ್ಟಂತ.
ಹಾ, ಓಕೆ ಓಕೆ. ಹಾ ಹಾ ಹುರ್ಗಡ್ಡೆ ಹಿಟ್ಟು ಅಂತೇಳಿ.
ಹಾ, ಇಲ್ಲಿ ಸೇವು ಖಾರ ಬೂಂದಿ ಹಾಕ್ಯಂತೀವಿ.
ಹಾ, ಸೇವ್ ಹಾಕೊಂತೀರಾ?
ಹಾ, ಇದು ಸೇವ್ ಹಾಕ್ಯಂತೀವಿ, ಒಂದ್ ಸ್ವಲ್ಪ ಖಾರ ಬೂಂದಿ ಹಾಕ್ಯಂತೀವಿ, ಒಂದ್ ಸ್ವಲ್ಪ ಕಡಲೆ ಬೀಜ ಹಾಕ್ಯಂತೀವಿ.
ಹಾ, ಖಾರ ಬುಂದಿ ಹಾಕೊಂತೀರಾ? ಕಡಲೆ ಬೀಜನ ಹಾಕೊಂತೀರಾ?
ಹೌದಾ?
ಎಲ್ಲ ಎಲ್ಲ ಇರುತ್ತಲ್ಲ ನಿಮ್ಗೆ.
ಹಾ,
ಅದಾದ್ಮೇಲೆ
ಮಿಕ್ಸ್ ಹೊಡಿತೀವಿ ಅಣ್ಣ.
ಮಿಕ್ಸ್ ಹೊಡಿತೀರಾ?
ಹಾ, ಈ ತರ ಮಿಕ್ಸ್ ಆಗುತ್ತೆ.
ಬಂಧುಗಳೇ, ನನ್ನ ಸ್ನೇಹಿತರು ಮತ್ತು ಮೆಸೇಜ್ಗಳಲ್ಲೂ ಭಾಳ ಹೇಳಿದ್ರು, ಏನಪ್ಪ ಬರೀ ನಾನ್ ವೆಜ್ದೇ ತೋರಿಸ್ತೀಯ ನೀನು, ವೆಜ್ ಹೋಟ್ಲದೇನು ತೋರಿಸಲ್ವಾ ಅಂತೇಳಿ. ನಾನು ನಾನ್ ವೆಜ್ ಪ್ರಿಯನೂ ಹೌದು, ವೆಜ್ ಪ್ರಿಯನೂ ಹೌದು ಬಂಧುಗಳೇ. ಅದೇ ರೀತಿಯಾಗಿ ನೀವುಗಳು ಕೂಡ ನಾನ್ ವೆಜ್ ಪ್ರಿಯರು ಮತ್ತು ವೆಜ್ ಪ್ರಿಯರಾಗಿರ್ತೀರಾ. ಇದ್ರ ಜೊತೆಗೆ ನಾವೇನಪ್ಪ ಅಂದ್ರೆ ಕುರುಕ್ಲು ತಿಂಡಿಗಳು, ತಪ್ಪು ತಿಳ್ಕೊಬೇಡಿ. ಕುರುಕ್ಲು ತಿಂಡಿಗಳು ಅಂತಂದ್ರೆ ಮೆಣಸಿನ್ಕಾಯಿ, ಬೋಂಡ, ಬಜ್ಜಿ, ಚಕ್ಲಿ ಈ ರೀತಿಯಾದ ಒಂದು ಕುರುಕು ತಿಂಡಿಗಳು ಕೂಡ ನಾವು ಮಳೆಗಾಲದಲ್ಲಿ ಭಾಳ ವಿಶೇಷವಾಗಿ ಇಷ್ಟಪಡ್ತೀವಿ. ಎಲ್ಲರೂ ಇಷ್ಟಪಡುವಂಥ ಈ ಕುರುಕ್ಲು ತಿಂಡಿಗಳು ಬಂಧುಗಳೇ. ಅದೇ ರೀತಿಯಾಗಿ ನಾನಿವತ್ತು ತೋರಿಸ್ತಾ ಇರೋದು ನಿಮಗೆ ಯಾವುದಪ್ಪ ಅಂದರೆ ಖಾರ ಮಂಡಕ್ಕಿ ಮತ್ತು ಗಿರ್ಮಿಟ್ಟು, ಚಕ್ಲಿ ಈ ಥರದ್ದೆಲ್ಲ ಸಿಗುತ್ತೆ ಬಂಧುಗಳು. ಇದು ದಾವಣಗೆರೆಯಿಂದ ಬಂದ್ಬಿಟ್ಟು ಇಲ್ಲಿ ನಮ್ಮ ಬೆಂಗಳೂರಿನ ತ್ರಿವೇಣಿ ರೋಡಲ್ಲಿ ಮಾಡಿದ್ದಾರೆ. ಬನ್ನಿ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ.
ಬಂಧುಗಳೇ, ನಾನು ತ್ರಿವೇಣಿ ರೋಡಲ್ಲಿ ಇದ್ದೀನಿ. ತ್ರಿವೇಣಿ ರೋಡಲ್ಲಿ Davanagere Mirchi Masala two thousand twenty four ಅಂತ ಹೇಳಿ ಹೊಸ ಅಂಗಡಿ ಓಪನ್ ಆಗಿದೆ. ಒಂದೂವರೆ ತಿಂಗಳಾಯ್ತು. ನೋಡ್ಬೋದು ನೀವು. ದಾವಣಗೆರೆಯಿಂದನೇ ಬಂದ್ಬಿಟ್ಟು ಇಲ್ಲಿ ಮಾಡಿದ್ದಾರೆ. ಆ ಇಲ್ಲಿ ಗಿರ್ಮಿಟ್ಟು, ನರ್ಗೀಸು ಮತ್ತೆ ಇನ್ನಿತರ ಎಲ್ಲ ಬೋಂಡ, ಬಜ್ಜಿ ಎಲ್ಲಾ ರೀತಿ ಇದೆ ಬಂಧುಗಳೇ. ಬನ್ನಿ ನೋಡೋಣ ಏನೇನ್ ಸಿಗುತ್ತೆ ಅನ್ನೋದು. ದಾವಣಗೆರೆ ಮಿರ್ಚಿ ಮಸಾಲ ಎರಡ್ ಸಾವಿರದ ಇಪ್ಪತ್ನಾಲ್ಕು, ತ್ರಿವೇಣಿ ರೋಡ್, ಹೊಸ ಅಂಗಡಿ ಹೇಗಿದೆ ಅಂತ ನೋಡೋಣ ಬನ್ನಿ. ಹಾ ಬಸವರಾಜ್, ಹಾ ಏನ್ ಮಾಡ್ತಾ ಇದೀರಾ?
ಅಣ್ಣ ಹೇಳಿ, ಬಜ್ಜಿ ಹಾಕ್ತಾ ಇದೀನಿ ನೋಡಿ.
ಬಜ್ಜಿನಾ?
ಹಾ,
ಹಾ, ಬಿಸಿ ಬಿಸಿ ಬಜ್ಜಿ, ಮಳೆ ಬೇರೆ ಬರ್ತೈತೆ. ಯಾವ ತರದ್ ಮಾಡ್ತೀರಾ?
ಮೆಣಸಿನ್ಕಾಯಿ ಬಜ್ಜಿ, ಹೀರೆಕಾಯಿ ಬಜ್ಜಿ, ಬಾಳೆಕಾಯಿ ಬಜ್ಜಿ, ಕ್ಯಾಪ್ಸಿಕಮ್ಮು, ಉದ್ದಿನವಡೆ, ಮಸಾಲೆ ವಡೆ, ಈರುಳ್ಳಿ ಬೋಂಡ, ಆಲೂ ಬೋಂಡ.
ಹಾ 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 ಕ್ಯಾಪ್ಸಿಕಮ್ ಫೇಮಸ್ ಅಲ್ಲ?
ಹಾ ಅಣ್ಣ, ಇಲ್ಲಾಂದ್ರೆ ಮಂಡಕ್ಕಿ ನಾಲ್ಕು ತರ ಮಂಡಕ್ಕಿ, ಒಗ್ಗರಣೆ ಮಂಡಕ್ಕಿ, ಗಿರ್ಮಿಟ್ಟು, ನರ್ಗೀಸು, ಖಾರ ಮಂಡಕ್ಕಿ.
ಹಾ, ಹಾ, ಗಿರ್ಮಿಟ್ ಮಾಡ್ತಾ ಇದ್ದೀರಾ?
ಅಣ್ಣ ಗಿರ್ಮಿಟ್ ಅಣ್ಣ. ಹಾ, ಇದು ನಾವು ಮಸಾಲೆ ಮಾಡ್ಕೊಂಡಿರ್ತೀವಿ, ಮಸಾಲೆ ಹಾಕ್ತಿವಿ.
ಹಾ, ತೋರಿಸಿ. ಮಸಾಲೆ ಮಾಡ್ಕೊಂಡಿರ್ತೀರಾ?
ಹಾ, ಇದು ಹುರ್ಗಡ್ಲೆ ಹಿಟ್ಟಂತ.
ಹಾ, ಓಕೆ ಓಕೆ. ಹಾ ಹಾ, ಹೊರಗಡೆ ಇಟ್ಟು ಅಂತೇಳಿ.
ಹಾ, ಇಲ್ಲಿ ಸೇವು ಖಾರ ಬೂಂದಿ ಹಾಕ್ಯಂತೀವಿ.
ಹಾ, ಸೇವ್ ಹಾಕೊಂತೀರಾ?
ಹಾ, ಇದು ಸೇವ್ ಹಾಕ್ಯಂತೀವಿ, ಒಂದ್ ಸ್ವಲ್ಪ ಖಾರ ಬೂಂದಿ ಹಾಕ್ಯಂತೀವಿ, ಒಂದ್ ಸ್ವಲ್ಪ ಕಡಲೆ ಬೀಜ ಹಾಕ್ಯಂತೀವಿ.
ಹಾ, ಖಾರ ಬುಂದಿ ಹಾಕೊಂತೀರಾ? ಕಡಲೆ ಬೀಜನ ಹಾಕೊಂತೀರಾ?
ಹೌದಾ?
ಎಲ್ಲ ಎಲ್ಲ ಇರುತ್ತಲ್ಲ ನಿಮ್ಗೆ.
ಹಾ,
ಅದಾದ್ಮೇಲೆ
ಅದಾದ್ಮೇಲೆ ಮಿಕ್ಸ್ ಹೊಡಿತೀವಿ ಅಣ್ಣ.
ಮಿಕ್ಸ್ ಹೊಡಿತೀರಾ?
ಹಾ, ಈ ತರ ಮಿಕ್ಸ್ ಆಗುತ್ತೆ.
ಹಾ, ಗಿರ್ಮಿಟ್ ಅಲ್ವಾ?
ಹಾ, ಗಿರ್ಮಿಟ್ ಈ ತರ ಬರುತ್ತೆ
ನೋಡಿ ಬಂಧುಗಳೇ, ಗಿರ್ಮಿಟ್ ಗಿರ್ಮಿಟ್ ರೆಡಿ ಆಯ್ತು. ಹಾ ಹಾ, ಎಷ್ಟು ದಿನ ಆಯ್ತು ಬಸವ ಅಂಗಡಿ ಸ್ಟಾರ್ಟ್ ಮಾಡಿ?
ಅಣ್ಣ. ಒಂದು ಒಂದೂವರೆ ತಿಂಗಳು ಆಗ್ಬೋದು ಅಣ್ಣ.
ಒಂದೂವರೆ ತಿಂಗಳು ಆಗಿರ್ಬೇಕು. ನಿಮ್ದು ಹೆಸರೇ ಇವಾಗ ಏನ್ ಗೊತ್ತಾ? Davanagere Mirchi Masala two thousand twenty four Triveni road ಅಲ್ಲಿ ಇದೆ.
ಹೌದಾ? ಹೌದಾ?
ಹಾ, ಏನಕ್ಕೆ ಇದು ಗಿರ್ಮಿಟ್ ಅಂತ ಹೆಸರು ಬಂದಿದೆ? ಹೆಂಗಿದು? ಏನ್
ಹಾ, ಇದು ನಮ್ ಕಡೆ ಎಲ್ಲ ಮಸಾಲಾ ಮಂಡಕ್ಕಿ ಅಂತ ಕರಿತೀವಿ ಅಣ್ಣ.
ಮಸಾಲಾ ಮಂಡಕ್ಕಿ ಅಂತ ನಿಮ್ ಕಡೆ ಕರೀತೀರ ಅಂದ್ರೆ ದಾವಣಗೆರೆ ಉತ್ತರ ಕರ್ನಾಟಕ.
ಹಾ, ಹೌದಾ?
ಹಾ, ಹೌದಾ?
ಇಲ್ಲಿ ಗಿರ್ಮಿಟ ಗಿರ್ಮಿಟ ಅಂತ ಹೇಳ್ತೀವಿ.
ಇಲ್ಲಿ ಗಿರ್ಮಿಟ್ ಗಿರ್ಮಿಟ್ ಅಂತ ಇದಾಗಿದೆ.
ಹಾ,
ಒಂದು ಪ್ಲೇಟ್ ಆಯ್ತು.
ಹೌದಾ? ಇದು ಒಂದು ಪ್ಲೇಟ್.
ಎಷ್ಟು ಒಂದು ಪ್ಲೇಟ್ ಇದು?
ಹಾ, ನಲ್ವತ್ತು ರೂಪಾಯಿ. ಇದ್ರ ಜೊತೆ ಎರಡು ಬಜ್ಜಿ ಬರುತ್ತೆ.
ಇದ್ರ ಜೊತೆ
ಮೇಲೆ ಒಂದ್ ಸ್ವಲ್ಪ ಈರುಳ್ಳಿ ಹಾಕ್ಬಿಟ್ಟು ಎರಡು
ನೋಡಿ ಬಂಧುಗಳೇ, ಈರುಳ್ಳಿ ಹಾಕಿ ಆಮೇಲೆ ಆ ಬಜ್ಜಿ ಕೊಡ್ತೀರಾ?
ಬಜ್ಜಿ ಇಕ್ತೀವಿ.
ಹಾ, ಈ ರೀತಿ. ಹಾ, ತಿನ್ನೋಡಮ್ಮ ಹೇಗಿದೆ ನೋಡಿ ಬಂಧುಗಳೇ, ಗಿರ್ಮಿಟ್.
ಟೇಸ್ಟ್ ಹೇಗೈತಣ್ಣ?
ಈರುಳ್ಳಿ ಬೇರೆ ಹಾಕಿರ ಮೇಲೆ.
ಹೌದಾ?
ನಮ್ ನೆನ್ಪು ಬಂದ್ಬಿಡ್ತು.
ಹ್ಮ್, ಈ ಮನೆದು ಇವತ್ತು ಸೂಪರ್ ಆಗೈತೆ.
ಹೌದಾ
ಹಂಗೆ ಮೆಣಸಿನ್ಕಾಯಿ ತಿನ್ಬಿಡ್ತೀನಿ ನೋಡಿ ಬಂಧುಗಳೇ, ಸೂಪರ್ ಮಾಡಿದ್ಯಾ. ಎಷ್ಟು ವರ್ಷ ಆಯ್ತು ನಿನ್ ಕಲ್ತಪ್ಪ?
ಅಣ್ಣ? ಒಂದ್ ಐದು ವರ್ಷ ಆಯ್ತಣ್ಣ ಕಲ್ತು.
ಹೌದಾ?
ಇನ್ನ ಕಲಿಯ ಮುಂಚೆ ಎಲ್ಲ ಐದು ವರ್ಷ ಆಯ್ತು ಬೆಂಗಳೂರಿಗೆ ಬಂದು. ಮುಂಚೆ ಎಲ್ಲ ಕೆಲ್ಸ ಕಲ್ತದ್ ನಮ್ಮ ಮಾವಂತಾಗೆ. ಆಮೇಲೆ ಇಲ್ಲ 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 ಕುರುಬಳ್ಳಿ ಅಂಗಡಿ ಇದೆ, ಶಂಕರಮಠ ಬಸವೇಶ್ವರನಗರ, ಅಲ್ಲಿ ಕಲ್ತಿದ್ದು.
ದಾವಣಗೆರೆ ಕಲ್ತ್ ಬಂದ್ರ? ಅಲ್ಲಿ ಕಲ್ತ್ ಬಂದಿದ್ದ?
ಹಾ, ಅಲ್ಲಿ ಕಲ್ತು ಬಂದಿದ್ದು.
ಎಷ್ಟು ವರ್ಷ ಆಯ್ತು ನೀವು? ಐದು ವರ್ಷ.
ಐದು ವರ್ಷ ಆಯ್ತು.
ನಿಮ್ಮ ಮಾವರಲ್ಲಿ ಇಟ್ಟಿದ್ದಾರೆ ಕುರುಬಳ್ಳಿಯಲ್ಲಿ.
ಹಾ, ಇದೆ ಅಂಗಡಿ ಇದೆ. ಎರಡ್ ಸಾವಿರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಓಪನ್ ಐತೆ ಅದು ಅಂಗಡಿ.
ಹಾ, ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಿನ್ನ ಹೆಸರಲ್ಲಿ ನೀನ್ ಇವಾಗ ನೋಡ್ಕೊಳ್ಳೋದಲ್ವಾ ಬಸವರಾಜ?
ಇನ್ನೊಂದು ಹಾ ಹಾ,
ಸರಿಯಪ್ಪ. ಒಳ್ಳೆ ನಮ್ಗೆ ಏನ್ ಗೊತ್ತಾ, ಯಶವಂತಪುರ ಮತ್ತಿಕೆರೆಯಲ್ಲಿ ಯಾವ್ದು ಈ ತರ ಇರ್ಲಿಲ್ಲ. ಇತ್ತು ಎಲ್ಲ ಡೂಪ್ಲಿಕೇಟ್ಸ್ ಅವ್ರು ಇವ್ರು ಹೆಸರು ಇಟ್ಕೊಂಡು ಮಾಡೋರು ದಾವಣಗೆರೆ ಮಿರ್ಚಿ ಮಸಾಲ ಅಂತ. ನೀವು ತ್ರಿವೇಣಿ ರೋಡು ರಾಜ್ಕುಮಾರ್ ಸ್ಟ್ಯಾಚ್ಯೂ ಮಾಡಿದೀರಾ. ದಾವಣಗೆರೆ ಮಿರ್ಚಿ ಮಸಾಲ ಎರಡು ಸಾವಿರದ ಇಪ್ಪತ್ನಾಲ್ಕು, ಒಂದೂವರೆ ತಿಂಗಳಾಗಿದೆಯಲ್ಲ.
ಹೌದಾ?
ಸೂಪರ್ ಇದೆ, ನಿಜವಾಗ್ಲೂ ಹೇಳ್ತಾ ಇದೀನಿ. ಖಾರವಾಗಿ ಒಳ್ಳೆ ಉತ್ತರ ಕನ್ನಡ ಇದೆ, ಇದು ಸೂಪರ್ ಆಗಿದೆ.
ಹೌದಾ?
ಬಜ್ಜಿ ಕೂಡ ಅಷ್ಟೇ, ಬಜ್ಜಿ ಸೂಪರ್ ಆಗಿದೆ.
ಅಣ್ಣ.
ಒಗ್ಗರಣೆ ಮಂಡಕ್ಕಿ ಮಂಡಕ್ಕಿನ?
ಹೌದಣ್ಣ.
ಹ್ಮ್ ಇದು ಕೂಡ ಹೋಗುತ್ತಲ್ಲ ಬಹಳ?
ಹಾ, ಹೋಗುತ್ತೆ.
ಹಾ, ಎಲ್ಲ ಚೀಲ್ ಚೀಲನೇ ಇಟ್ಬಿಟ್ಟಿದೆ ಒಗ್ಗರಣೆ ಮಂಡಕ್ಕಿನ ಅಲ್ವಾ?
ಹೌದಣ್ಣ.
ಹಾ, ನೋಡಿ ಬಂಧುಗಳೇ, ಒಗ್ಗರಣೆ ಮಂಡಕ್ಕಿ.
ಇದಕ್ಕೆ ಮಸಾಲೆ ಹಾಕ್ಯಂತೀವಿ ಅಣ್ಣ.
ಹಾ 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 ಹ್ಮ್
ಈ ತರ ಮಿಕ್ಸ್ ಮಾಡಿ ಬಿಸಿ ಮಾಡಿ ಹುರ್ಗಡ್ಲೆ ಇಟ್ಟು ಅದನ್ನ ಹಾಕ್ತಿವಿ.
ಹಾ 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 ಇವಾಗ ಬಿಸಿ ಮಾಡ್ಬಿಡ್ತಾರಲ್ಲ ಬಸವರಾಜ್? ಏನ್ ಪಟ ಪಟ ಎರಡೇ ನಿಮಿಷ ರೆಡಿ ಮಾಡ್ಬಿಟ್ಟೆ. ಹಾ ಅಲ್ವಾ?
ಹೌದಾ?
ಎಲ್ಲ ರೆಡಿ, ಎಲ್ಲ ಪಟ್ ಪಟ್ ಎಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀಯಲ್ಲ. ಮಧ್ಯಾಹ್ನ ಎಷ್ಟೊತ್ತಿಗೆ ಬರ್ತೀಯಾ ದಿನ?
ಹಾ, ನಾವ್ ಬರೋದು ಹತ್ತುವರೆ ಹನ್ನೊಂದು ಗಂಟೆ ಹಂಗ್ ಬರ್ತೀವಿ
ಹತ್ತುವರೆ ಹನ್ನೊಂದು ಗಂಟೆ ಬಂದ್ಬಿಡ್ತೀರಾ ಬೆಳಿಗ್ಗೆ?
ಬೆಳಗ್ಗೆ.
ಅಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ಸಾಯಂಕಾಲ ಐದುವರೆ ಗಂಟೆ ಜನ ಬರಕ್ ಹಿಡಿತಾರ, ಮಧ್ಯಾಹ್ನ ಬರ್ತಾರ.
ಹಾ, ಬೆಳಗ್ಗೆ ನಾವು ಮಿಕ್ಸರ್ ಐಟಮ್ ರೆಡಿ ಮಾಡ್ಕೊಂಡ್ವಿ.
ಹಾ, ಮಿಕ್ಸರ್ ಅಂದ್ರೆ ಏನ್ ಮಾಡ್ಕೊಂತೀರಾ?
ಸೇವು, ಖಾರ ಬೂಂದಿ, ಜಿಲೇಬಿ, ಮೈಸೂರು ಪಾಕು, ಪಕೋಡ.
ಹಾ, ಜಿಲೇಬಿನ ಇದೆಯಲ್ಲ?
ಹೌದಾ, ಇದೆ.
ಹಾ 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 ಮತ್ತೆ ಚಕ್ಲಿ ಎಲ್ಲ ಇದೆಯಾ?
ಹಾ, ಚಕ್ಲಿ, ಅವಲಕ್ಕಿ, ಕಡಲೆ ಬೀಜ, ಮತ್ತೆ ಹುರ್ಗಡ್ಲೆ ಹಿಟ್ಟು ಹಾಕ್ತೀವಿ ಅದಕ್ಕೆ.
ಹಾ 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 ಇದೇನು ಹಿಟ್ಟು ಹೇಳಿದ್ರಿ ನೀವು?
ಹುರ್ಗಡ್ಲೆ ಹಿಟ್ಟ.
ಹುರ್ಗಡ್ಲೆ ಹಿಟ್ಟಲ್ವಾ? ಹಾ ಹಾ ಅದು ಹಾಕ್ತೀರಾ? ಅದು ಬಂದು ಅದೇ ಟೇಸ್ಟ್ ಅಲ್ವಾ?
ಹೌದಾ?
ಹಾ, ಇದಕ್ಕೂ ಬಜ್ಜಿನ ಆಲ್ರೆಡಿ ಎರಡು ಬಜ್ಜಿ ಕೊಟ್ಟಿದ್ರಿ, ತಿಂದಿದ್ದೆ.
ಎರಡು ಬಜ್ಜಿ ಇಕ್ತೀವಿ. ಇದು ಒಗ್ಗರಣೆ ಮಂಡಕ್ಕಿ. ಹೌದಾ? ಇದು ಒಗ್ಗರಣೆ ಮಂಡಕ್ಕಿ.
ಇದೇನೋ ಮಂಡ ಒಗ್ಗರಣೆ ಮಂಡಕ್ಕಿ, ಇದಕ್ಕೆ ಈರುಳ್ಳಿ ಹಾಕ್ತೀರಾ?
ಹೌದಾ?
ನೋಡಿ ಬಂಧುಗಳೇ, ಎಷ್ಟು ಚೆನ್ನಾಗಿದೆ ಅಂತ ನೋಡಿ, ಗೊತ್ತಾಗುತ್ತೆ.
ಇದು ಸ್ಮೂತ್ ಬರುತ್ತೆ, ಬಿಸಿ ಸ್ಮೂತ್.
ಹಾ ನೋಡಿ ಹೆಂಗಿದೆ ಗೊತ್ತಾ, ಒಳ್ಳೆ ಸ್ಮೂತ್ ಸೂಪರ್ ಆಗಿದೆ. ಇದಕ್ಕೆ ಏನೇನ್ ಹಾಕಿದ್ರಿ ಇಲ್ಲಿ?
ಅಣ್ಣ, ನಾವು ಮಸಾಲೆ ಹಾಕ್ಯಂದ್ವಿ, ಮಂಡಕ್ಕಿ ನೆನೆಸ್ಬಿಡ್ತೀವಿ.
ಹಾ
ನೆನೆಸ್ಬಿಟ್ಟು ಆಮೇಲೆ ಮಸಾಲೆ ಹಾಕ್ಯಂಡು ಹುರ್ಗಡ್ಲೆ ಇಟ್ಟು ಬಿಸಿ ಮಾಡ್ತೀವಿ ಅಷ್ಟೇ.
ಹ್ಮ್ ಆ ಕಲ್ಲು ಇದಕ್ಕೆ ಹುರ್ಗಡ್ಲೆಗೆ ಪುಡಿ ಇರುತ್ತಲ್ವಾ?
ಹಾ, ಹೌದಾ?
ನೋಡಿ ಮಂಡಕ್ಕಿ ಸ್ಮೆಲ್ ಗೊತ್ತಾ? ನಿಜವಾಗ್ಲೂ ಬಹಳ ಸಕಲಾಗಿದೆ.
ಚೆನ್ನಾಗಿದ್ದ
ನನ್ ಮುದ್ದೆಲ್ಲ ಗೊತ್ತಾಗ್ತಿಲ್ಲ, ಅಷ್ಟು ಸಕಲ ಅಂದ್ರೆ ಎಷ್ಟು ಸ್ಮೂತ್ ಆಗಿದೆ. ಹ್ಮ್
ಇದು ಸ್ಮೂತ್ ಬರುತ್ತೆ. ಈ ಕಡೆ ಧಾರವಾಡ ಕಡೆ ಆ ಕಡೆ ಎಲ್ಲ, ಹುಬ್ಳಿ ಕಡೆ ಅದೆಲ್ಲ ಸೂ ಸೂಸ್ಲ ಅಂತಾರೆ ಇದನ್ನ.
ಸೂಸ್ಲ ಅಂತಾರ ಆ ಸೈಡ್, ಹುಬ್ಳಿ ಅಂದ್ರೆ ಉತ್ತರ ಕನ್ನಡ ಆ ಕಡೆ ಎಲ್ಲ ಅಂತಾರ
ಹಾ ಹಾ ಇದು ಬೆ ನಮ್ ಕಡೆ ಎಲ್ಲ ಬೆಳಗ್ಗೆನೆ ತಿಂತಾರೆ ಟಿಫನ್ಗೆ.
ಅಲ್ವಾ? ನೀವು ದಾವಣಗೆರೆ ಎಲ್ಲ ಸ್ವಂತವ್ರು? ದಾವಣಗೆರೆ ಹತ್ರ ಎಲ್ಲಿ?
ಭರಮಸಾಗರ ಸರ್, ಪರಂ ಭರಮಸಾಗರ ಹತ್ರ ಹಳ್ಳಿ ಆ ಕಡೆ.
ಭರಮಸಾಗರನಾ?
ಹೌದಾ?
ಗಿರ್ಮಿಟ್ಟ ತಿಂದೆ, ಯೂಟ್ಯೂಬ್ ಅದ್ಭುತವಾಗಿದೆ ನೋಡಿ, ಎಷ್ಟು Smooth ಆಗಿದೆ ನೋಡಿ, ಸ್ಮೂತ್ ಆಗಿ
Thanks sir. ಹೌದಾ? ಸ್ಮೂತ್ ಬರುತ್ತೆ ಅದು.
ಬಹಳ ಚೆನ್ನಾಗಿತ್ತಮ್ಮ.
ಇದೇ ಮಂಡಕ್ಕಿ
ನಾನೆಲ್ಲ ಇಲ್ಲಿ ಬೆಂಗಳೂರಲ್ಲಿ ದಪ್ಪ ಮಂಡಕ್ಕಿ ಸಿಗುತ್ತೆ ಆ ತರ ಅನ್ಕೊಂಡೆ.
ಹಾ, ಆಟ ಅಲ್ಲ,
ಅದಕ್ಕೆ ನೋಡಿ ಎಷ್ಟು ಟೇಸ್ಟ್ ಫುಲ್ ಆಗಿದೆ ಅಂತಂದ್ರೆ ನಿಜವಾಗ್ಲೂ
ಇದು ಸಪ್ಪೆ ಮಂಡಕ್ಕಿ, ಊರ್ ಕಡೆ ಇದೆ ನಮ್ ಮಂಡಕ್ಕಿ.
ಒಳ್ಳೆ ಹೇಳ್ತಾರೆ ಸರ್, ನೀವು ತಿಂತಾರೆ ಇದೀರ ಅವಲಿಂದ,
ಹೌದಾ?
ಅಷ್ಟು ಸ್ಮೂತ್ ಆಗಿದೆ ಮುಟ್ಟಿದ್ರೆ
ಇದು ಸ್ಮೂತ್ ಬರುತ್ತೆ.
ಅಲ್ವಾ? ಸೂಪರ್ ಆಗಿದೆ. ಮಳೆ ಬೇರೆ ಬರ್ತಾ ಇದೆ. ಮಳೆ ಮಳೆ ಕಡಿಮೆ ಆದ್ರೆ ಬಿಸ್ನೆಸ್.
ಮಳೆ ಕಮ್ಮಿ ಆದ್ರೆ ನಮಗೆ ಬಿಸ್ನೆಸ್.
ನಾವು ಮಂಡಕ್ಕಿ ಅಂತಾರೆ ಇಲ್ಲಿ, ಬಟ್ ನಮ್ ಕಡೆ ಇದು ಸುಸ್ಲಾ.
ಹಾ ಹಾ ಸುಸ್ಲಾ. ಹಾ ಹಾ ಉತ್ತರ ಕರ್ನಾಟಕ.
ಕಲಬುರಗಿದವ್ರು ನಾವು, ಉತ್ತರ ಕರ್ನಾಟಕ. ಸೊ ಇದು ಸುಸ್ಲಾ ಇಲ್ಲಿ ಬೆಂಗಳೂರಲ್ಲಿ ಈಸಿಲಿ ಸಿಗಲ್ಲ.
ಹಾ
ಎಲ್ಲಿ ಸಿಗುತ್ತೆ ಅಲ್ಲಿ ಓಡಾಡ್ಕೊಂಡು ಬಂದು ಬಿಟ್ಟು ತಿಂತೀವಿ.
ಹಾ ಹಾ ನೋಡಿ, ಇವತ್ತು ತ್ರಿವೇಣಿ ರೋಡಲ್ಲೇ ಆಗ್ಬಿಟ್ಟಿದೆ.
ಸಖತ್ತಾಗಿದೆ, ತಿಂತಾ ಇದೀವಿ. ಹೌದು ಹೌದು,
ರಾಜ್ಕುಮಾರ್ ಸ್ಟ್ಯಾಚ್ಯೂ ಇದೆ, ಇಲ್ಲೇ ತ್ರಿವೇಣಿ ರೋಡಲ್ಲೇ ಆಗಿದೆ. ಚೆನ್ನಾಗಿದ್ಯಾ?
ಬೆಸ್ಟ್.
ಸೂಪರ್ ಇದೆಯಾ? ಹೆಂಗಿದೆ? ನೀವೇನ್ ತಗೊಂಡಿದ್ರ?
ಸರ್ ಸೇಮ್ ಸುಸ್ಲಾನ ಇದು.
ಸೇಮ್ ನಾ? ಅಲ್ಲಿ ಮಂಡಕ್ಕಿ ಉಸ್ಲಿ ಅಂತ ಅಂತಾರಲ್ಲ ಇದನ್ನ?
ಹಾ, ಸುಸ್ಲಾ ಅಂತಾರೆ ನಮ್ಮ ಕಡೆ.
ಉಸ್ಲಾ ಅಂತಾರೆ.
ಇದು ಸೆಕೆಂಡ್ ಟೈಮ್ ಇಲ್ಲಿಗೆ ಬಂದಿರೋದು.
ಹಾ ಹಾ ಸೆಕೆಂಡ್ ಟೈಮ್.
ಹಾ, ಸುಮ್ಮನೆ ಚಿಲ್ಲಾಕಿ ಹೊರಗಡೆ ಬಂದು.
ಹಾ, ಇದು Davanagere Mirchi Masala two thousand twenty four ಈ ವರ್ಷನೇ ಆಗಿರೋದು ಇದು.
ಹೌದೌದು ಸರ್, ಓಕೆ ಓಕೆ.
ಹಾ, ನೀವು
ನಾವು ಬಂದ್ಬಿಟ್ಟು ರಾಯಚೂರವರು. ನಮ್ ಕಡೆ ಎಲ್ಲ ಇದನ್ನ ಒಗ್ಗರಣೆ ಬಜ್ಜಿ ಅಂತ ಕರೀತಾರೆ, ಇಲ್ಲಿ ಬಂದು ಸುಸ್ಲ ಅಂತ ಕರೀತಾರೆ.
ರಾಯಚೂರ? ಹಾ, ಒಗ್ಗರಣೆ ಬಜ್ಜಿ. ಹಾ, ಸಗದಾಗಿದ್ಯಾ?
ಟೇಸ್ಟ್ ಮಾತ್ರ ಸಖತ್ತಾಗಿದೆ, ಸಖತ್ತಾಗಿದೆ. ಲಾಸ್ಟ್ ಟೈಮ್ ಒಂದ್ಸರಿ ತಿಂದಿದ್ವಿ, ಅದಕ್ಕೆ ಒಂದು ಯಾರ ತಿನ್ಬೇಕಂದ್ರೆ ಇಲ್ಲಿ ಬಂದು ತಿನ್ನಿ ಆಯ್ತಾ.
ಹಾ ಹಾ, ನೋಡಿ ಮಳೆ ಬೇರೆ ಬರ್ತೈತೆ, ಒಳ್ಳೆ ವಾತಾವರಣ ಅಲ್ವಾ?
ಮನೇಲಿ ಬಜ್ಜಿ ತಿಂದ್ರೆ ಚೆನ್ನಾಗಿರುತ್ತೆ. ಆದಷ್ಟು ಇಲ್ಲಿ ಅಕ್ಕಪಕ್ಕ ಇದ್ದವರೆಲ್ಲ ಬಂದು ತಿನ್ನೋಗಿ, ಸಖತ್ತಾಗಿದೆ.
ಹಾ, ಅದಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ, ಗೊತ್ತಾಯ್ತು ಅಂತೇಳಿ.
ಅಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ channel.
ಹಾ, thank you, thank you very much, thank you very much, thank you.
ಇದು.
Mysore Pak daily ಮಾಡ್ತಾನೆ ಇರ್ತೀರಾ?
ಹಾ ಹೌದಣ್ಣ, ಡೈಲಿ ಮಾಡ್ತಾ ಇರ್ತೀವಿ.
ಹಾ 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 ಓಕೆ ಬಸವರಾಜ್. ಮತ್ತೆ ಓಕೆ ಬಸವರಾಜ್, ಜಿಲೇಬಿ. ಹಾ, ಇದು ಡೈಲಿ ಮಾಡ್ತೀರಾ?
ಹೌದಾ? ಹಾ, ಡೈಲಿ ಮಾಡ್ತಾ ಇರ್ತೀವಿ.
ಓಕೆ.
ಇದು ಖಾರ ಬಂದಿ ಇದು.
ಇದು ಖಾರ ಬಂದಿನಾ?
ಹೌದಾ?
ಓಕೆ ಓಕೆ ಬಸವರಾಜ್.
ಸೇವಣ್ಣ.
ಸೇವಾ?
ಹೌದಾ?
ಹಾ, ಓಕೆ.
ಇದು ಘಾಟಿ ಅಂತೀವಣ್ಣ ನಾವು.
ಘಾಟಿ ಘಾಟಿ ಘಾಟಿ. ಹಾ ಹಾ, ಇದು ಡೈಲಿ ಮಾಡ್ಕೊಂತೀರಾ?
ಲಾಸ್ಟ್ ದಪ್ಪ ಬರುತ್ತೆ ಅಣ್ಣ. ಇಲ್ಲೇ
ಹಾ ಹಾ,
ಇದೆಲ್ಲ ಮಿಕ್ಸ್ ಅಣ್ಣ ಇದು.
ಇದೆಲ್ಲ ಮಿಕ್ಸ್ ಅಲ್ಲ?
ಹೌದಾ?
ಹಾ, ಏನ್ ಬಸವರಾಜ್, ಲಾಡು ಡೈಲಿ ಮಾಡ್ತೀರಾ?
ಹೌದಾ?
ನೋಡಿ ಬಂಧುಗಳೇ, ಲಾಡು ಕೂಡ ಸಿಗುತ್ತೆ. ಮಸಾಲೆ, ಓ, ಇದೆಲ್ಲದಕ್ಕೂ ಬೇಕಾಗುತ್ತಲ್ಲ ಮಸಾಲೆ ಕಡಲೆ ಬೀಜ.
ಕಡಲೆ ಬೀಜ. ಹೌದಾ? ಇದು ಖಾರ ಕಡಲೆ ಬೀಜ ಅಂತ.
ಇದು ಖಾರ ಕಡಲೆ ಬೀಜನಾ?
ಹೌದಾ?
ಅದು ಮಸಾಲೆ, ಇದು ಖಾರ,
ಹೌದಾ? ಇದು ಅವಲಕ್ಕಿ.
ಇದು ಅವಲಕ್ಕಿ.
ಹಾ
ಎಲ್ಲ ಡೈಲಿ ಮಾಡ್ತೀರಲ್ವಾ ಬಸವರಾಜ್?
ಹೌದಾ?
ನೋಡಿ ಬಂದ್ರೆ ಡೈಲಿ ಇದನ್ನ ಎಲ್ಲದಕ್ಕೂ ಹಾಕ್ತೀರಲ್ವಾ?
ಹಾ, ಇದನ್ನೆಲ್ಲ ಮಿಕ್ಸ್ ಹಾಕ್ತೀವ.
ಎಲ್ಲ ಮಿಕ್ಸ್ ಹಾಕ್ಲೇಬೇಕಲ್ಲ. ಹಾ, ಒಳ್ಳೆ ಮಳೆ ಬರ್ತಿದೆ ನೋಡಿ. ಬೆಣ್ಣೆ ಮುರುಕು ಇದು ಡೈಲಿ ಮಾಡ್ತೀರಲ್ವಾ?
ಹೌದಾ?
ಹೌದು.
ಅದೇ ಸೇಮ್, ಅದು ಲಾಸ್ಟ್ ಮಿಕ್ಸರ್ ಅದು.
ಲಾಸ್ಟ್ ಮಿಕ್ಸರ್ ಅಲ್ವಾ ಇದು?
ಹಾ ಹೌದಾ?
ಹಾ, ಇದು ಪಕೋಡ.
ಅದು ಪಕೋಡ, ಅದು ತೋರಿಸಿಲ್ಲ.
ಹಾ ಹಾ ಹಾ,
ಸರಿ, ಆನಿಯನ್ ಪಕೋಡ ಅಂತ.
ಪಕೋಡ, ಆನಿಯನ್ ಪಕೋಡ ಇದು ಡೈಲಿ ಹೋಗುತ್ತಲ್ಲ, ಡೈಲಿ ಮಾಡ್ತೀರಲ್ವಾ?
ಹೌದಾ?
ಹಾ ಹಾ, ಇದೆಲ್ಲ ಇಷ್ಟು ಐಟಮ್ ಡೈಲಿ ಇರುತ್ತೆ.
ಹೌದಾ?
ಏನಪ್ಪಾ ಒಬ್ನೇ ಇಷ್ಟು ಕಷ್ಟ ಪಡ್ತೀಯಾ? ಎಷ್ಟು ವಯಸ್ಸು ನಿಮ್ಗೆ?
ಈಗ ಇಪ್ಪತ್ತೆರಡು ಅಣ್ಣ.
ಇಪ್ಪತ್ತೆರಡು ವರ್ಷನಾ? ಐದು ವರ್ಷ ಆಯ್ತಾ ನೀವು ಹದಿನೆಂಟು ವರ್ಷ ಮಾಡ್ಕೊಂಡ್ ಬಂದಿದ್ದೀರಾ.
ಹೌದು.
ನಿಮ್ಮ ಮಾವನ ಹತ್ರ ಕಲ್ತ್ರಾ?
ಹೌದಾ?
ಹಾ, ಏನ್ ಒಂದ್ ತಿಂಗಳ ಒಂದೂವರೆ ತಿಂಗಳಾಯ್ತಾ ಮಾಡಿ?
ಹಾ, ಒಂದೂವರೆ ತಿಂಗಳಾಯ್ತು.
ತ್ರಿವೇಣಿ ರೋಡಲ್ಲಿ ಮಾಡ್ಬಿಟ್ಟು ಒಂದೂವರೆ ತಿಂಗಳಾಯ್ತು.
ಹೌದಾ?
ಒಳ್ಳೆ ಮಳೆ ಬರ್ತಾ ಇದೆ. ಹಾ ಹಾ
ಮಿರ್ಚಿ ಮಸಾಲ ತಿನ್ಕೊಂಡ್ ಬರ್ತಾ ಇದ್ವಿ, ಐದು ವರ್ಷ ಆಗಿತ್ತು. ಬಟ್ ತ್ರಿವೇಣಿ ಒಳಗೆ ಇದೇ ಫಸ್ಟ್ ಟೈಮ್ ನಾವು ತಿಂತಿರೋದು.
ಹಾ ಹಾ,
ಸೇಮ್ ದಾವಣಗೆರೆ ಏನ್ ಟೇಸ್ಟ್ ಇದೆ ಅದೇ ಟೇಸ್ಟ್ ಇಲ್ಲಿರೋದು,
ದಾವಣಗೆರೆ ಹೋದಾಗ ಸಿಗ್ತಿರೋ ಅದೇ ಟೇಸ್ಟ್ ಇಲ್ಲಿ ಬರ್ತಾ ಇದೆ.
ಸೇಮ್ ಅದೇ ಟೇಸ್ಟ್ ಇದೆ.
ಬೇರೆ ಕಡೆ ಇದೆ, ಬಟ್ ಅದಕ್ಕೆ ಇಲ್ಲೆಲ್ಲ ಒಂದ್ ಎರಡು ತರ ಈ ಸರೌಂಡಿಂಗ್ಸ್ ಅಲ್ಲಿ ಇಲ್ವಲ್ಲ?
ಈ ಸರೌಂಡಿಂಗ್ಸ್ ಅಲ್ಲಿ ಇಲ್ಲ. ಯಶವಂತಪುರ, ತ್ರಿವೇಣಿ ರೋಡು, ರಾಮಯ್ಯ, ಬಿ ಇಲ್ಲ, ಇಲ್ಲೇ ಇರೋದು.
ಇಲ್ಲ. ಹಾ
ಹೊಸದಾಗಿ ಓಪನ್ ಮಾಡಿರೋ ಇದಾಗಿದೆ.
ಹಾ, ಎಷ್ಟು?
ಗಿರ್ಮಿಟ್ ಪಾರ್ಸಲ್ ಇದೆ ಐದು ಸರ್,
ಐದು ತಗೊಂಡ್ ಹೋಗ್ತಾ ಇದ್ದೀರಾ? ಹೆಂಗಿರುತ್ತೆ ಗಿರ್ಮಿಟ್ಟು?
ಚೆನ್ನಾಗಿರುತ್ತೆ ಸರ್.
ಹೊಸ ಬಂದಿದ್ದೀರಾ?
ಊರಿಂದ ತಗೊಂಬರ್ರಿ ಅಂತಂದ್ರೆ ಅದಕ್ಕೆ ಬಂದಿದ್ದೀವಿ ಸರ್.
ಹೊಸದು ಅಂಗಡಿ ಇದು, ತ್ರಿವೇಣಿ ರೋಡಲ್ಲಿ ಆಗಿರೋ ಒಂದೂವರೆ ತಿಂಗಳಾಯ್ತು. ದಾವಣಗೆರೆ ಮಿರ್ಚಿ ಮಸಾಲ ನಾಲ್ಕು ಟೈಮ್ ಬಂದಿದ್ದೀರಾ?
ಅಲ್ಲ, ನಾಲ್ಕು ಟೈಮ್ ಬಂದಿದ್ದೀವಿ ಸರ್ ಅಂಗಡಿ.
ಟೇಸ್ಟ್ ಎಲ್ಲ ಹೆಂಗಿರುತ್ತೆ?
ಚೆನ್ನಾಗಿದೆ ಸರ್.
ಹೌದಾ? ನೋಡಿ ಮಳೆಗೆ ನೆನ್ಕೊಂಡ್ ಬಂದ್ಬಿಟ್ರೆ ನನ್ ತಮ್ಮ.
ಬಜ್ಜಿ ತಗೊಂಡ್ರಿ ಮೆಣಸಿನ್ಕಾಯಿ ಚೆನ್ನಾಗಿದೆ ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ.
ಬಜ್ಜಿ ತಗೊಂಡ್ರಾ? ಹೆಂಗಿದೆ ಟೇಸ್ಟ್? ಹೊಸದಾಗಿದೆ, ಒಂದೂವರೆ ತಿಂಗಳಾಯ್ತು. Davanagere Mirchi Masala two thousand twenty four ಚೆನ್ನಾಗಿದ್ಯಾ? ಆ ರೆಗ್ಯುಲರ್ ಬರ್ತಾ ಇದ್ದೀರಾ ಇವಾಗ?
ಹಾಂ, ರೆಗ್ಯುಲರ್ ಬರ್ತಾರೆ.
ನೀವು ಸರ್
ಬರ್ತೀವಿ ಈ ಕಡೆ ಎಲ್ಲ.
ಇಲ್ಲ, ಬಂದಾಗೆಲ್ಲ ತಿಂತಾ ಇರ್ತೀರಾ ನೀವು? ಸೇಮ್ ಬಜ್ಜಿ ತಗೊಂಡ್ರಾ? ಹೇಗಿದೆ ಟೇಸ್ಟ್ ಎಲ್ಲ? ಇವಾಗ ಕಟ್ ಬಜ್ಜಿ ಅಂತನಾ?
ಇದು ಕಟ್ ಬಜ್ಜಿ ಅಣ್ಣ. ಹೌದು, ಡಬಲ್ ಇದನ್ನ ಡಬಲ್ ರೋಸ್ಟ್ ಮಾಡಿ ಮಸಾಲ, ಈರುಳ್ಳಿ, ನಿಂಬೆಹಣ್ಣು ಪೌಡರ್ ಹಾಕೊಡ್ತೀವಿ.
ಹಾ, ಏನ್ ನಾಲ್ಕು ಬಜ್ಜಿ ಮಾಡ್ತೀರಾ?
ಇದಕ್ಕೆ ನಾಲ್ಕು ಬಜ್ಜಿ ಹಾಕ್ತಿವಿ. ಹೌದಾ?
ನೋಡ್ತಾ ಇದೀನಿ. ಕಟ್ ಬಜ್ಜಿ. ಓಕೆ, ಕಟ್ ಬಜ್ಜಿ ಮಾಡ್ತಾ ಇದ್ದಾರೆ.
ಎಲ್ಲ ಆಯ್ತಾ? ಹಾ, ಬಜ್ಜಿ ರೆಡಿನಾ? ಓಕೆ ಓಕೆ. ಏನೇನ್ ಹಾಕ್ತೀಯ ಅದಕ್ಕೆ?
ನಿಂಬೆಹಣ್ಣು, ಈರುಳ್ಳಿ, ಮಸಾಲಾ ಪೌಡರ್.
ಹಾ ಹಾ
ಕಟ್ ಬಜ್ಜಿ ಅಂತ ತಗೊಂಡಿದ್ದೀನಿ ದಾವಣಗೆರೆ ಅವ್ರದ್ದು.
ಹಾ ಹಾ ಹಾ
ಯಾರೋ ಹಿಂಗೆ ಇನ್ಫಾರ್ಮೇಶನ್ ಕೊಟ್ರು, ಯೂಟ್ಯೂಬ್ ಅಲ್ಲಿ ನೋಡಿದ್ದೆ.
ಹಾ
ರೀಸೆಂಟ್ ಆಗಿ ಓಪನ್ ಮಾಡಿದಾರಂತೆ. ನಮ್ ಕಡೆ ಹುಡುಗರು, ನಮ್ಗೆ ಇಷ್ಟ ಇವೆಲ್ಲ ತಿನ್ಬೇಕು ಅಂತ, ಅದಕ್ಕೆ ಟೇಸ್ಟ್ ಮಾಡೋಣ ಅಂತ ಬರ್ತಾ ಇದೀನಿ. ಟೇಸ್ಟ್ ಸೂಪರ್ ಆಗಿದೆ, ಎಲ್ಲರೂ ಬಂದು ಟೇಸ್ಟ್ ಮಾಡಿ.
ಉದ್ದಿನ ವಡೆ ಅಣ್ಣ.
ಉದ್ದಿನ ವಡೆನಾ?
ಹೌದಾ?
ಏನೇನ್ ಹಾಕ್ತಿದ್ಯಾ?
ಹಾ, ಜೀರಿಗೆ, ಅಜ್ವಾನ, ಅಜ್ವಾನ, ಉಪ್ಪು, ಈರುಳ್ಳಿ, ಮೆಣಸಿನ್ಕಾಯಿ ಹೆಚ್ಚಿರ್ತೀವಿ ಅಣ್ಣ, ಅದೆಲ್ಲ ಹಾಕ್ತಿವಿ.
ಜೀರಿಗೆ, ಹಾ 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 ಹೌದಾ? ಹಾ,
ಒಂದ್ ಸ್ವಲ್ಪ ಹಂಗೆ ಕಡಲೆ ಹಿಟ್ಟು ಹಾಕ್ಯಂತೀವಿ ಇದ್ರ ಜೊತೆಗೆ.
ಕಡಲೆ ಹಿಟ್ಟು ಹಾಕ್ತೀರಾ?
ಹೌದಾ?
ಹಾ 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 ಎಲ್ಲ ಹಾಕಿ ಮಿಕ್ಸ್ ಮಾಡಿ ಮಾಡೋದು.
ಹೌದಣ್ಣ,
ಉದ್ದಿನ ವಡೆನೂ ಹೋಗುತ್ತಾ ಬಹಳ?
ಹೌದಣ್ಣ, ಹೋಗುತ್ತೆ ನೋಡಿ, ಹಾಕ್ತಾ ಇದೀನಿ.
ಹಾ ಸರಿ. ಹಾ,
ಕ್ಯಾಪ್ಸಿಕಮ್ ಅಣ್ಣ,
ಕ್ಯಾಪ್ಸಿಕಮ್. ಹಾ ಹಾ
ಅಲ್ಲ ಫಸ್ಟ್ ರೌಂಡ್ ಹಾಕಿನಿ ಅಲ್ಲ, ಅಲ್ಲ ಹಾಕಿನ ಅಣ್ಣ ಇವಾಗ.
ಫಸ್ಟ್ ರೌಂಡ್ ಒಂದು ಆಗಿತ್ತಲ್ಲ? ಹಾ, ಎರಡನೇ ರೌಂಡು
ಹಾ ಹೌದಾ, ಆಲೂ ಬೋಂಡ,
ಆಲೂ ಬೋಂಡ,
ನಾವು ಮಂಡಕ್ಕಿ ಮೆಣಸಿನಕಾಯಿ ತಗೋತಾ ಇದೀವಿ.
ಮಂಡಕ್ಕಿ ಮೆಣಸಿನ್ಕಾಯಿ ಹೇಗಿರುತ್ತೆ ಟೇಸ್ಟ್?
ಹಾ, ಫೈನ್, ಸೂಪರ್ ಆಗಿರುತ್ತೆ. ಅದಕ್ಕೆ ಮಳೆ ಇದ್ರೂ ಮಳೆ ನೆನ್ಕೊಂಡು ಬಂದಿದ್ದೀನಿ.
ಹಾ
ಡ್ರೈ ನರ್ಗೀಸ್ ಅಂತ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ.
ಹಾ, ನರ್ಗೀಸ್ ಅಂತ. ಹಾ ಹಾ, ಗಿರ್ಮಿಟ್ ಅದು ಮಾಡ್ತಾರೆ.
ಹಾ, ತುಂಬಾ ಚೆನ್ನಾಗಿದೆ. ಆ ಗಿರ್ಮಿಟ್ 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 ಹಾ ತಿಂದಿದ್ದೀವಿ ತಿಂದಿದ್ದೀವಿ.
ಗಿರ್ಮಿಟ್ ತಿಂದಿದ್ದೀರಾ? ಚೆನ್ನಾಗಿರುತ್ತಲ್ಲ?
ಹಾ, ಚೆನ್ನಾಗಿರ್ತೀವಿ.
ಹಾ, ಹುಡ್ಕೊಂಬಂದ್ ಹುಡ್ಕೊಂಬಂದ್ ತಿಂತಾರೆ ಜನಗಳು.
ಹುಡ್ಕೊಂಡ್ ಹುಡ್ಕೊಂಬಂದು ತಿಂತಾರೆ. ಅದೇ ಈ ರೋಡಲ್ಲಿ ಇರ್ಲಿಲ್ಲ, ಇದು ಸ್ಪೆಷಲ್ ಇದು ಇರ್ಲಿಲ್ಲ ಅದು.
ತ್ರಿವೇಣಿ ರೋಡಲ್ಲಿ ಇರ್ಲಿಲ್ಲ, ಅದಕ್ಕೆ ನಾನು ಇದು ಜನಗಳಿಗೆ ತೋರಿಸ್ತಾ ಇದ್ದೀನಿ.
ಇದು ಮಸಾಲೆ ವಡೆ ಅಂತ.
ಮಸಾಲಾ ವಡೆ.
ಹೌದಾ
ಮಸಾಲಾ ವಡೆ ಏನೇನು ಹಾಕೊಂಡಿದ್ದೀರಾ?
ಅಣ್ಣ? ಈರುಳ್ಳಿ, ಸಬ್ಬಕ್ಕಿ ಸೊಪ್ಪು, ಪುದೀನ ಸೊಪ್ಪು, ಮತ್ತೆ ಜೀರಿಗೆ, ಅಜ್ವಾನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಹಾ ಹಾ, ಕಾಳು ಕಾಳುಗಳು ಏನೇನು ಕಾಳು ಹಾಕ್ತೀರಾ?
ಹಾ ಹೌದಾ, ನೆನೆ ಹಾಕ್ಬಿಡ್ತೀವಿ ಅದನ್ನ. ಅದು ಕಡಲೆಬೇಳೆ ಒಂದೇ ಅಣ್ಣ. ಬೈತಾ ಇದೆ
ಮಸಾಲೆ ವಡೆ ರೆಡಿ.
ಅಣ್ಣ.
ಹಾ, ಈರುಳ್ಳಿ ಬೋಂಡ ಅದ ಏನೇನ್ ಹಾಕ್ತೀರಾ?
ಮೆಣಸಿನ್ಕಾಯಿ ಹಾಕ್ಯಂತೀವಿ ಅಣ್ಣ, ಒಂದ್ ಸ್ವಲ್ಪ ಈರುಳ್ಳಿ ಹಚ್ಕೊಂತೀವಿ, ಸೊಪ್ಪು ಹಾಕ್ಯಂತೀವಿ,
ಹಾ ಹಾ
ಹಿಟ್ಟು ಹಾಕ್ಯಂತೀವಿ, ಮಾಮೂಲಿ ಉಪ್ಪು, ಜೀರಿಗೆ ಅಜ್ವಾನ ಹಾಕ್ಯಂತೀವಿ ಅಣ್ಣ.
ಹಾ ಹಾ ಜೀರಿಗೆ ಎಲ್ಲ ಹಾಕೊಂತೀರಾ? ಮಸಾಲೆ ಹಾಕೊಂತೀರಲ್ಲ?
ಹೌದಾ? ಹೌದಾ? ಈರುಳ್ಳಿ ಬೋಂಡ.
ಈರುಳ್ಳಿ ಬೋಂಡ,
ಹೌದಾ ಅಣ್ಣ? ಮೆಣಸಿನ್ಕಾಯಿ ಐತೆ, ಈರುಳ್ಳಿ ಬೋಂಡ ಬಿಸಿ ಆಯ್ತು ತೋರ್ಸಂಗ.
Capsicum sir.
ಅದು ಚಟ್ನಿ, ಈರುಳ್ಳಿ, ಈರುಳ್ಳಿ ಹಾಕೋಣ.
ಕ್ಯಾಪ್ಸಿಕಮ್ಮ.
ಈರುಳ್ಳಿ, ಮಸಾಲೆ ಪೌಡ್ರು ಎಲ್ಲ ಹಾಕಿದ್ವಿ ಸರ್.
ಹಾ ಹಾ
ನರ್ಗಿಸ್ ಮಂಡಕ್ಕಿ ಅಣ್ಣ.
ನರ್ಗೀಸ್ ಮಂಡಕ್ಕಿ. ಹಾ ತೋರಿಸಿ.
ಹೌದಾ?
ಹಾ ಓಕೆ.
ಇದಕ್ಕೆ ಮಿಕ್ಸರ್ ಹಾಕ್ತಿವಿ,
ಹಾ
ಈರುಳ್ಳಿ ಹಾಕ್ಬಿಟ್ಟು ಇದ್ರ ಜೊತೆ ಎರಡು ಬಜ್ಜಿ.
ಹಾ ಎಲ್ಲ ಈರುಳ್ಳಿ ಮಿಕ್ಸರ್ ಎಲ್ಲ ಎತ್ಕೊಂಡಿದ್ದೀರಲ್ವಾ?
ಹಾ, ಇದಕ್ಕೆ ಎರಡು ಬಜ್ಜಿ ಹಾಕ್ಬಿಡ್ತೀವಿ ಅಣ್ಣ ಹಂಗೆ.
ಹಾ, ಬಜ್ಜಿ ಹಾಕ್ತೀರಾ? ಓಕೆ ಆಯ್ತು.
ಹೌದಾ?
ನರ್ಗೀಸ್ ಮಂಡಕ್ಕಿ ರೆಡಿ.
ಹಾ, ಇದು ಕ್ಯಾಪ್ಸಿಕಮ್ ಅಣ್ಣ,
ಕ್ಯಾಪ್ಸಿಕಮ್. ಹಾ,
ಇದು ಎಲ್ಲ ಮಿಕ್ಸ್ ಬಜ್ಜಿ.
ಎಲ್ಲಾ ತರ ಬಜ್ಜಿ ಇದೆ.
ಹೌದಾ?
ಹ್ಮ್ ಕ್ಯಾಪ್ಸಿಕಮ್ ಇದೆ ನೋಡಿ ಬಂಧುಗಳೇ, ಟೇಸ್ಟ್ ಮಾಡ್ಬಿಡ್ತೀನಿ. ಚೆನ್ನಾಗಿದೆ. ಇವೆಲ್ಲ ಮಿಕ್ಸಾ?
ಹೌದಾ? ಇದು ನರ್ಗಿಸ್ ಮಂಡಕ್ಕಿ.
ಹ್ಮ್ ಬಜ್ಜಿ ಇದೆ. ಇದು ಬಾಳೆಕಾಯಿ ಅಲ್ಲ?
ಹಾ, ಇದು ಬಾಳೆಕಾಯಿ. ಹಾ, ಇದು ಬಾಳೆಕಾಯಿ ಬಜ್ಜಿ, ಹೀರೆಕಾಯಿ, ಇದು ಈರುಳ್ಳಿ ಬೋಂಡ, ಮಸಾಲೆ ವಡೆ, ಉದ್ದಿನ ವಡೆ.
ಇದು ಪಕೋಡ, ಈರುಳ್ಳಿ ಬೋಂಡ, ಇದು ಮಸಾಲೆ ವಡೆ, ಇದು ಆಲೂಗಡ್ಡೆ ಬೋಂಡ ಅಲ್ವಾ?
ಹೌದಾ?
ಇದು ಉದ್ದಿನ ವಡೆ.
ಹೌದಾ?
ಹ್ಮ್ ಮೆಣಸಿನ್ಕಾಯಿ ತಿನ್ನಲ್ಲ ಅವಾಗ್ಲೇ ನೋಡ್ರೆ.
ಮೆಣಸಿನ್ಕಾಯಿ ಬಜ್ಜಿ. ಹೌದಾ?
ಇದು ಹೀರೆಕಾಯ್ದು ಮಸಾಲೆ ವಡೆ ತಿನ್ಬಿಡುದು.
ಹೀರೆಕಾಯಿ ಬಜ್ಜಿ.
ಮಸಾಲೆ ವಡೆ ವಿತ್ ಈರುಳ್ಳಿ ಎಲ್ಲ ಟೇಸ್ಟ್ ಇದೆಯಪ್ಪ. ಒಂದಕ್ಕಿಂತ ಒಂದು ಸೂಪರ್ ಆಗಿದೆ, ಒಂಬತ್ತಾಗಿದೆ. ನರ್ಗೀಸ್ ಮಂಡಕ್ಕಿ ತಿನ್ಬಿಡ್ತೀನಿ.
ಇದು ನರ್ಗಿಸ್ ಮಂಡಕ್ಕಿ, ಡ್ರೈ ಪುರಿ ಅಂತ ಇದು.
ಡ್ರೈ ಪುರಿ ಅಂತನಾ?
ಹೌದಾ?
ಓ, ಇದೆಲ್ಲ ಹಾಕಿರ್ತೀರಾ?
ಇದೆಲ್ಲ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು.
ಮೆಣಸು ಎರಡು ಮೆಣಸಿನ್ಕಾಯಿ ಕೊಡ್ತೀರಲ್ಲ, ಇದಂಗೆ ಪ್ಲೇಟು?
ಹೌದಾ? ಇದು ಮೂವತ್ತೈದು ರೂಪಾಯಿ ಅಣ್ಣ.
ಆಮೇಲೆ ಇದು ನರ್ಗಿಸ್ ಮಂಡ, ಇದು ಗಿರ್ಮಿಟ್ಟು,
ಅದು ನಲ್ವತ್ತು ರೂಪಾಯಿ ಅಣ್ಣ. ಅದಕ್ಕೆ ಎರಡು ಬಜ್ಜಿ ಕೊಡ್ತೀವಿ, ಬಜ್ಜಿ ಮೂವತ್ತು.
ಅದಕ್ಕೆ ಎರಡು ಬಜ್ಜಿ ಕೊಡ್ತೀರಾ? ಮಸಾಲೆ ಮಂಡಕ್ಕಿ.
ಅದು ಅದೇ ಮಸಾಲೆ ಅಂದ್ರೆ ಅದೇ, ಗಿರ್ಮಿಟ್ ಅಂದ್ರೆ ಅದೇ.
ಹ್ಮ್
ಅದು ಒಗ್ಗರಣೆ ಮಂಡಕ್ಕಿನ ಸೇಮ್ ರೇಟ್.
ಹೌದಾ? ಇವೆಲ್ಲ ಹೆಂಗೆ?
ಇದು ಐದು ರೂಪಾಯಿ ಅಂದಣ್ಣ.
ಎಲ್ಲ ಐದು ರೂಪಾಯಿ ಒಂದಾ ಬೋಂಡ ಬಜ್ಜಿ?
ಹೌದಾ? ಕ್ಯಾಪ್ಸಿಕಮ್ ಇಪ್ಪತ್ತೈದು.
ಸೂಪರ್ ಆಗಿದೆ ನರ್ಗಿಸ್ ಮಂಡಕ್ಕಿ. ಹ್ಮ್ ಒಳ್ಳೇದಾಗ್ಲಿ ನಿಮ್ಗೆ, ಚೆನ್ನಾಗಿ ವ್ಯಾಪಾರ ಆಗ್ಲಿ.
ಓಕೆ ಅಣ್ಣ.
ಎರಡ್ ಸಾವಿರದ ದಾವಣಗೆರೆ ಮಿರ್ಚಿ ಮಸಾಲ ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಂದೂವರೆ ತಿಂಗಳಾಗಿದೆ ಮಾಡಿ.
ಹೌದಾ
ತ್ರಿವೇಣಿ ರೋಡಲ್ಲಿ ಮತ್ತೆ ಯಶವಂತಪುರದಲ್ಲಿ M S R college road ಈ ಕಡೆ ಎಲ್ಲ ಸುತ್ತಮುತ್ತ ಇರ್ಲಿಲ್ಲ.
ಹೌದಾ
ಇದು ರಿಯಲ್ ದಾವಣಗೆರೆ ಮಿರ್ಚಿ ಮಸಾಲ, ಎಲ್ಲಾ ಟೇಸ್ಟ್ ಸೂಪರ್ ಆಗಿದೆ. ನೋಡ್ತಾ ಇದ್ದೀನಿ, ಬಹಳಷ್ಟು ಜನ ಬಂದು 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 ತಿಂತಾರೆ. ನೋಡ್ಬೋದು ಇವಾಗ ಎಷ್ಟು ಜನ ಬಂದಿದ್ದಾರೆ ಅಂತೇಳಿ. ಹಾ, ಒಳ್ಳೇದಾಗ್ಲಿ ನಿಮ್ಗೆ, ವ್ಯಾಪಾರ ಚೆನ್ನಾಗ್ಲಿ ಅಂತ ನಾನು ಆಶಿಸ್ತೀನಿ. ಹಾ?
ಓಕೆ ಅಣ್ಣ.
ಬಂಧುಗಳೇ, Davanagere Mirchi Masala two thousand twenty four Triveni road ಅಲ್ಲೇ ಇದೆ. ರಾಜ್ಕುಮಾರ್ ಸ್ಟ್ಯಾಚ್ಯೂ ಬರುತ್ತೆ, ಅಲ್ಲೇ ಎದುರುಗಡೆ ಇದೆ ಬಂಧುಗಳೇ. ಬಂದು ಟೇಸ್ಟ್ ಮಾಡಿ, ಸಖತ್ತಾಗಿದೆ ಚಾಟ್ಸ್ ಮಾತ್ರ. ನಾನಂತೂ ಎಲ್ಲಾ ಚಾಟ್ಸ್ ತಿಂದೆ, ಸೂಪರ್ ಆಗಿದೆ ಬಂಧುಗಳೇ. ಮಾಹಿತಿ ಇಷ್ಟವಾಗಿದ್ರೆ, ವಿಡಿಯೋ ಚೆನ್ನಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಬಂಧುಗಳೇ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್ ಬಾಯ್, ಸಿ ಯು.
ಅಮ್ಮ ಬಿಸಿ ಕಪ್.